ನಮಸ್ಕಾರ ವೀಕ್ಷಕರೇ, ಉಡುಪಿ ಸ್ಮಾರ್ಟ್ ಕಿಚನ್ಗೆ ನಿಮಗೆಲ್ಲರಿಗೂ ಮತ್ತೆ ಸ್ವಾಗತ. ಇವತ್ತು ನಾವೊಂದು ಆರೋಗ್ಯಕರವಾದ ರೊಟ್ಟಿಯನ್ನು ಮಾಡ್ತಾ ಇದ್ದೀವಿ. ಈ ರೊಟ್ಟಿಗೆ ನಾವು ಬಾಜ್ರಾ ಹಾಗೆ ರವಾನ ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ನೀವು ಸುಲಭವಾಗಿ ಬಹಳ ಬೇಗ ಮಾಡಬಹುದು. ಬನ್ನಿ ಹಾಗಿದ್ರೆ ಶುರು ಮಾಡೋಣ. ಮೊದಲು ಒಂದು ಪಾತ್ರೆಗೆ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ಳಿ, ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಬೀಟ್ರೂಟ್ ಮತ್ತು ಕ್ಯಾರೆಟ್ ಪಲ್ಪ್, ಅಂದರೆ ಇದನ್ನು ನಾನೇನೀಗ ಬೆಳಗ್ಗೆ ಮಾರ್ನಿಂಗ್ ಜ್ಯೂಸ್ ನಾನೊಂದು ವೀಡಿಯೋದಲ್ಲಿ ಹಾಕಿದ್ದೆ, ಅದರಲ್ಲಿ ಸಿಕ್ಕಿದಂಥ ಪಲ್ಪನ್ನು ನಾನು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಅದನ್ನು ವೇಸ್ಟ್ ಮಾಡೋದಿಲ್ಲ. ಈ ಈ ರೀತಿ ರೊಟ್ಟಿ ಮಾಡುವಾಗ ಅಥವಾ ಪರಾಟ ಮಾಡುವಾಗ ನಾನು ಅದನ್ನು ಬಳಸ್ತೇನೆ. ಇದಕ್ಕೆ ಹಸಿಮೆಣಸಿನ್ಕಾಯಿ ಒಂದು ಅಥವಾ ಎರಡು, ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿ ಹೂವು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುರಿದಿರುವಂಥ ಶುಂಠಿ, ಒಂದು ಚಮಚದಷ್ಟು ಜೀರಿಗೆ, ಅರ್ಧ ಕಪ್ ಮೀಡಿಯಮ್ ರವೆ, ಮೀಡಿಯಮ್ ರವೆ ಅಥವಾ ಚಿರೋಟಿ ರವೆ ಯಾವ್ದು ಬೇಕಿದ್ರೂ ತೊಗೊಳ್ಬೋದು. ಮತ್ತು ಒಂದು ಕಪ್ಪಷ್ಟು ಬಾಜ್ರಾ ಹಿಟ್ಟು. ಇಲ್ಲಿ ನಾನು ಒಂದು ಇಬ್ಬರಿಗೆ ಆಗುವಷ್ಟು ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಈ ಅಳತೆಯಲ್ಲಿ ಮಾಡಿದಾಗ ಸಾಧಾರಣ ಒಂದು ನಾಲ್ಕು ಅಷ್ಟು ಮೀಡಿಯಮ್ ಸೈಜಷ್ಟು ರೊಟ್ಟಿ ಆಗ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮೊದಲು ಚೆನ್ನಾಗಿ ಕಲಸ್ಕೊಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ಕಲಿಸ್ತಾ ಬನ್ನಿ. ಈ ಹಿಟ್ಟು ತುಂಬ ಗಟ್ಟಿನೂ ಆಗಬಾರ್ದು ಅಥವಾ ತುಂಬ ತೆಳ್ಳಗೂ ಆಗಬಾರ್ದು. ನಮಗೆ ರೊಟ್ಟಿ ತಟ್ಟೋದಕ್ಕೆ ಸುಲಭ ಆಗಬೇಕು, ಅಷ್ಟು ತೆಳ್ಳಕ್ಕಿದ್ರೆ ಸಾಕು. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಹದಕ್ಕೆ ಆದರೆ ಸಾಕು. ಇದನ್ನು ಕಲಸಿ ಒಂದು ಐದರಿಂದ ಹತ್ತು ನಿಮಿಷ ಒಂದು ಸ್ವಲ್ಪ ನೆನೆಯಲಿಕ್ಕೆ ಬಿಡಿ. ಹಿಟ್ಟು ನೆಂದ ಮೇಲೆ ಒಂದು ಬಟರ್ ಪೇಪರನ್ನು ತಗೊಂಡು, ನಾನಿಲ್ಲಿ ಬೆಕೋರ ಬಟರ್ ಪೇಪರ್ ತೊಗೊಂಡಿದ್ದೇನೆ. ನೀವು ಬಟರ್ ಪೇಪರ್ ಅಥವಾ ಬಾಳೆ ಎಲೆ ಯಾವುದನ್ನು ಬೇಕಿದ್ದರೂ ಯೂಸ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ರೊಟ್ಟಿಯನ್ನು ತಟ್ಕೊಳ್ಳಿ. ತಟ್ಟೋದನ್ನು ಸುಲಭ ಮಾಡ್ಕೊಳ್ಳಿಕ್ಕೆ ಬೇಕಿದ್ರೆ ಕೈಯನ್ನು ನೀರಲ್ಲಿ ಅದ್ದಿ ತಟ್ಕೊಳ್ಳಿ. ಈಗ ಕಾದ ಹೆಂಚಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಕೊಂಡು ರೊಟ್ಟಿಯನ್ನು ಕಾಯಿಸ್ಕೊಳ್ಳಿ.
ನಾವು ಹಸಿ ಹಿಟ್ಟು ಯೂಸ್ ಮಾಡಿದ್ದೀವಲ್ಲ, ಹಾಗಾಗಿ ಒಂದು ಮುಚ್ಚಳವನ್ನು ಮುಚ್ಚಿ, ಆಗ ಬಾಜ್ರಾ ಮತ್ತು ರವಾ ಏನಿದೆ ಅದು ಹಬೆಗೆ ಸ್ವಲ್ಪ ಬೇಯುತ್ತೆ. ಒಂದು ಸೈಡ್ ಕಾದ ಮೇಲೆ ಅದನ್ನು ತಿರುವಿ ಹಾಕಿ ಮತ್ತೊಂದು ಸೈಡ್ ಕಾಯಿಸ್ಕೊಳ್ಳಿ. ಇಲ್ಲಿಗೆ ನಮ್ಮ Bajra Rava Rotti ರೆಡಿ. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ಡಯಾಬಿಟಿಸ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡಬೇಕು ಅಂತಿರೋರಿಗೆ ಇದೊಂದು ಸೂಕ್ತವಾದ ಆಹಾರ. ಇದರಲ್ಲಿ ನಾವು ಬಹಳಷ್ಟು ತರಕಾರಿಗಳನ್ನು ಬಳಸಿರೋದ್ರಿಂದ ಇದರಲ್ಲಿ ಪೌಷ್ಟಿಕಾಂಶ ಕೂಡ ಹೆಚ್ಚಾಗಿದೆ. ಹಾಗೆ ಇದನ್ನು ಒಂದು ಸಮತೋಲಿತ ಆಹಾರ ಅಂತ ಕೂಡ ಕರಿಬಹುದು. ಈ Bajra Rava Rotti ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿ ನೀವು ಆರೋಗ್ಯಕರವಾದ ಹಾಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುವಂತಹ ಬೇಗ ಮಾಡೋಕ್ಕಾಗುವಂಥ ರೆಸಿಪಿಗಳನ್ನು ನೋಡಬಹುದು. ಇನ್ನೂ ಹೆಚ್ಚು ಅಡುಗೆಗಳನ್ನು ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.